ಇದ್ರ ಕಾಯಾಗ ನಿನ್ನ ಗಂಡ ನಿನ್ನ ಸುಗಲಗ ಇಲ್ಲ, ಮ್ಯಾಲಿನ ದೇವರು ನಮ್ಮನ್ನು ಅಗಲಿಸಿ ಬಿಟ್ಟ. ಹೋಗುದ ಹಾದಿ ನನ್ನ ಬಿಟ್ಟ, ಕೊಡಿಸಿದ ಬಡವರ ಬುದ್ಧಿ ಎಲ್ಲ. ರಾತ್ರ ರಾತ್ರಗ ಹೋಗಿದ್ದ ಇದ್ದ ಸಾಯಾಗ, ನನ್ನ ಜೀವದ ಗೆಳೆಯರು ಇದ್ರ ಕಾಯಾಗ.
ಅಲ್ರಿ, ಆ ಮಾಲಿಂದು ಬಾಯಿ ನಮ್ಮ ಉದ್ರಿ ಸಾಡಿ ತೆಗೆದುಕೊಂಡು ಹೋಗಿ 3 ತಿಂಗಳಾತು. ಅಭಿ ಹಮ್ಕ ಬಾಕಿ ಭಿ ನೈ ದಿಯಾ. ಕಿಧರ್ ಗಯೇ? ಓ ಖಂಡೋಬಾ ನಗರ್ ಮೇ ಸಾಡಿ ಮಾರಕ್ ಹೋಗಿದ್ದೆ. ಅಲ್ಲಿ ನಮ್ಮ ತಳವಾರ ಎಲ್ಲ ಒತ್ತಿದ್ರು ಸಾಡಿ ವ್ಯಾಪಾರ ಐತಿ. ಅವ್ರಿಗೆ ಕೇಳಿದೆ, ಓ ಲಡ್ಕಿ ಹಮಾರ ಪಾಸ್ ಬಿ 8 ಸೀಡಿ ಲೇಕ್ ಗಯೇ, ನಮಗೂ ಪೈಸಾ ಕೊಟ್ಟಿಲ್ಲ ಅಂತ ಹೇಳಿದ್ರು. ಹಿಂಗಾದ್ರೆ ಹ್ಯಾಂಗ್ರಿ ಬಾಕಿ ವಸೂಲಿ ಮಾಡೋದು?
ಏನ ಕಿಚ್ಚ ಕುಣಿತಾನ ಯಪ್ಪ ತನ್ನ ಕೈ, ಹುಡುಗಿ ಎಂದ ಬರ್ತತಾನ ಮೈ ಮೈ ಮೈ. ನಿನಗ ಇಲ್ಲ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಏನ ಕಿಚ್ಚ ಕುಣಿತಾನ ಯಪ್ಪ ನಿನ್ನ ಕೈ, ಹುಡುಗಿ ಎಂದ ಬರ್ತತಾನ ಮೈ ಮೈ ಮೈ. ನಿನಗ ಇಲ್ಲ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ರಾತ್ರಿ ನಾನಿನ ಭೇಟಿಗೆ ಬರತನ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ. ನನ್ನ ನಿನ್ನ ಪ್ರೇಮದ ಮಾತು ಮನಸ್ಸಲ್ಲಿ ಬಿಸಿ ಇಡಬೇಕ, ನನ್ನ ನಿನ್ನ ಪ್ರೇಮದ ಮಾತು ಮನಸ್ಸಲ್ಲಿ ಬಿಸಿ ಇಡಬೇಕ. ರಾತ್ರಿ ನಾನಿನ್ನ ಭೇಟಿಗೆ ಬರತನ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ.
ಹೌದ್. ಹಬ್ಬದಲ್ಲಿ ಮಾಡಿ ಮಾರಿ ನೋಡಕ ಬಂದೀನೋ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೀನೋ. ಹಬ್ಬದಲ್ಲಿ ಮಾಡಿ ಮಾರಿ ನೋಡಕ ಬಂದೀನೋ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೀನೋ. ಮರಿದಂಗ ನಿನ್ನ ಕೈ ಮ್ಯಾಗ ನಿನ್ನ ಹೆಸರ ಬರಸೇನೋ, ಮರಿದಂಗ ನಿನ್ನ ಕೈ ಮ್ಯಾಗ ನಿನ್ನ ಹೆಸರ ಬರಸೇನೋ. ಹಬ್ಬದ ಹೋಳಿಗೆ ಊಟ ನಾನು ಮಾಡಿಲ್ಲ ನಾನ, ಪ್ರೀತಿ ಅಂತ ಹೇಳಿ ನಾನು ಕರೆದಿಲ್ಲ ನಾನ.
ಅಕ್ಕನ ಮಗಳ ಕಾಸ ಪ್ರೀತಗ ಮಾಡಲ ಮೋಸ, ಆಕೆ ಮಾಡಿದ ಮೋಸ ಮರಲೇಕು ದೋಸ. ಅಕ್ಕನ ಮಗಳ ಕಾಸ ಪ್ರೀತಗ ಮಾಡಲ ಮೋಸ, ಆಕೆ ಮಾಡಿದ ಮೋಸ ಮರಿಲೆಂದು ದೋಸ. ಮೈ ಮರೆತಾಗಿಲ್ಲ ಒಂದು ಬರುಸ, ಮದುವೆಯಾಗಲಗಿ ವರ್ಷ, ಅಗಿ ಇಲ್ಲ ದೂರದ ಕಲಿಲೆಂದು ದಿವಸ, ಅಗಿ ಇಲ್ಲ ದೂರದ ಕಲಿಲೆಂದು ದಿವಸ.
ಸಿಟ್ಟ ಹೋಗಬೇಡ ನೀ, ಬಿಟ್ಟ ಹೋಗಬೇಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೈತಿ. ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ.
ಮಾಡಿದ ಮನಬಗ ನನ್ನ ಪ್ರೀತಿನ ಇಂದೂರನ ಹುಡುಗಿನ ಮುದ್ದಿನ ಮೌನ ಮಗಳ, ಇಂದೂರನ ಹುಡುಗಿನ ಮುದ್ದಿನ ಮೌನ ಮಗಳ. ಬಬಲಾದಿ ಮಧ್ಯಾಹ್ನದ ಕೈಯಗ ಬಳೆಯಲಿ ಮಾಡಿದ ಮನಬಗ ನನ್ನ ಪ್ರೀತಿನ ಇಂದೂರನ ಹುಡುಗಿನ ಮುದ್ದಿನ ಮಾವನ ಮಗಳ, ಇಂದೂರನ ಹುಡುಗಿನ ಮುದ್ದಿನ ಮಾವನ ಮಗಳ.
ಒಟ್ಟ ಸೀರೆಗೆ ಉರಿಯ ಹಚ್ಕೊಳ್ಳೇನ, ಹೊಳ್ಳಿ ನೋಡದ ಕಳ್ಳೆ ಕಾಲುಂಗರ, ನಾ ಮರೆಯಲಿ ಹೆಂಗಾರ ನೀ ನನ್ನ ಬಂಗಾರ, ನಾ ಮರೆಯಲಿ ಹೆಂಗಾರ ನೀ ನನ್ನ ಬಂಗಾರ. ನನ್ನ ಗೆಳೆಯ ನಿನಾಗಲಿ ಹೋಗಲಿ ಹಂಗಾರ, ಹೊಳ್ಳಿ ನೋಡತವ ಕಳ್ಳೆ ಕಾಲುಂಗರ. ಮೊಸರು ಬೇಕೇನ್ರಿ? ಮೊಸರು ಯಾರಿಗ್ ಬೇಕ್ರಿ? ಗಟ್ಟಿನ ಗಟ್ಟಿನ ಮೊಸರು ಪಟ ಪಟ ಬರ್ರಿ, ಚಟ ಚಟ ಎತ್ತಿ ಎತ್ತಿ ಕೊಡ್ತೀನಿ.
ಅರೆ ಮಾಲಿಂದು ಬಾಯಿ ಸ್ವಲ್ಪ ಠೇರೋ, ನಮ್ದು ಬಾಕಿ ಕೊಡೋದು ನಿಮ್ಗೆ ನೆನಪೈ ಐತಿ?
ರೊಟ್ಟಿ ಮಾಡ್ತೀರೇನ್ರಿ?
ಅಯ್ಯ ಸಾಬಾ, ನೆನಪಿರ್ಲ ಏನ್ ಮಾಡ್ತೈತಿ ಅಂತೀನಿ.
ಎಲ್ಲಿ ಮಾಡಿ ಮನಿ?
ನಾನು ಊರ್ ಬಿಟ್ಟು ಹೋಗ್ತೀನಿ, ಕೊಡ್ತೀನಿ, ಸಮಾಧಾನ ಮಾಡು.
ಕ್ಯಾ ಕೊಡ್ತಿದಾವ್ ಬಾಯಿ, ಕ್ಯಾ ಕೊಡ್ತಿದಾವ್,
ಅದ ಬಾಕಿ ಕೊಡ್ತಿದ್ದಾವು.
ಕ್ಯಾ ಬಾಕಿ ಕೊಡ್ತಿದಾವ್?
ಅದೇನು ಸಾಬಾ, ನಿನಗೆ ಕೊಡ್ಬೇಕಾದದ ಬಾಕಿನ ನಾ ಎಲ್ಲ ಕೊಡ್ಬೇಕಂತ ರೊಕ್ಕ ಕೂಡಿಸಿ ಕೂಡಿಸಿ ಇಟ್ಟಿದ್ದೆ. ನಮ್ಮಪ್ಪ ಓಸಿ ಆಡಿ ಸಿಗರೇಟ್ ಆಡಿ ಇಸ್ಪೇಟ್ ಆಡಿ ಎಲ್ಲ ಅವಳು ಹಚ್ಚಿ ಬಿಟ್ಬಿಟ್ಟಾನ.
ಠೇರೋ ಬಾಯಿ ಠೇರೋ, ನಮ್ದು ಬಾಕಿ ನೀವು ಕೊಡ್ಲಿಲ್ಲ ಅಂದ್ರೆ ಏನ್ ಕಾಮಿಲ್ಲ. ಆದ್ರ ನೀವು ಅಳಕ್ ಹೋಗ್ಬ್ಯಾಡ್ರಿ, ನೀವು ಹತ್ರ ನಮ್ಗೆ ಭಾಳ ತ್ರಾಸು.
ಅಯ್ಯೋ ತ್ರಾಸ ಆಗಾಕತ್ತೈತೆ, ದವಾಖಾನೆ ತೋರಿಸೋ ಸಾಬಾ, ಸತ್ ಗಿತ್ ಹೋದಿ ನೀನು.
ಎಲ್ಲಿ ಮಾಡಿ ಮನಿ?
ಅರೆ ಕ್ಯಾ ದವಾಖಾನಿ 24 ತಾಸು ನಿಂಗು ಡಾಕ್ಟರ್ ದವಾಖಾನಿ ಮೇ ಠೇರ್ತಾ. ಅವರು ನಮ್ಮ ದಿಲ್ಕೆ ಡಿಗ್ರಿ ಹಚ್ಚಿ ತಪಾಸ್ ಮಾಡಿ ನೋಡಿದ್ರು, ತುಮಕು ಕ್ಯಾ ರೋಗ ಹೈ, ತುಮಕು ಕೋಯಿ ಭಿ ರೋಗ नहीं, तुमको लड़की का प्रेम रोग हुआ बोले.
ಹೆಂಗದಿಯವ?
ಆರಾಮದೀನಪ್ಪ ಅಂತೂ ಇವಾಗ ಫೇಮಸ್ ಹೋಗಿ ಹಿಡ್ದೈತಿ ಕಾಣ್ತೈತಿ. ಹೆಂಗಾರ ಮಳ್ಳ ಮಾಡಿ ಸೀರೆ ಇಸ್ಕೊಂಡ ಅವನವನ ರೊಕ್ಕ ಕೊಡದ ಹೋದ್ರ ಏನ್ ಹೊಕ್ಕೈತ್ ನಮ್ಮ ಅಪ್ಪನ ಸಭಾ.
ಎಲ್ಲಿ ಮಾಡಿ ಮನಿ? ಎಲ್ಲಿ ಮಾಡಿ ಮನಿ?
तो
ನೀನ್ ನೋಡಿದ್ರೆ ನನಗೂ ಒಂಥರ ಹೆಂಗೆ ಹೆಂಗೋ
ಬಾಗ್ಲೆ ಕಡಿ
ಈಗ ಮೇರಾ ದಿಲ್ बहुत खुश हुआ.
ನಾಯಿ ಅದಾವನ್ರಿ?
ಖುಷಿ ಖುಷಿ ಅಂದ್ರೆ ನನಗೆ ಗೊತ್ತಾಗ್ಲಿಲ್ಲ.
ಅರೆ ನಿಮ್ದಕ್ಕೆ ಮ್ಯಾಲ ನಮ್ದು ಪ್ಯಾರ್ ಬಹುತ್ ಹುವಾ.
ಅಯ್ಯೋ ಅಯ್ಯೋ ಪ್ಯಾರ್ ಆಗೈತೆ.
ನಿಮ್ದು
ಪ್ಯಾರ ಆಗೈತಂದ್ರ ಯಾರು ಬಿಡ್ತಾರೋ ಮರಯ್ಯ ಅಂತೀನಿ.
ಕೋ ಕೊಡು ನೋಡುನು,
ಅಲ್ಲ ಹಿಂಗಾಗತ್ತೈತೆ ನಿನಗ?
ಕೋ ಕೊಡು ನೋಡುನು, ಕೋ ಕೊಡು ನೋಡುನು.
ನಿಮ್ಮ ಮ್ಯಾಲ ಭಾಳ ಭಾಳ ಪ್ರೀತಿ ಆಗ್ಯದ.
ಯಾಸ್ರಿ
ನೀವು ಹ್ಞೂ ಅಂದ್ರ ನಾವು ನಮ್ದು ದಿಲ್ ನಿಮಗೆ ಕೊಡ್ತಾವ.
ಹ್ಞೂ ಅಂದ್ರ
ಆದ್ರ ನೀವು ಹ್ಞೂ ಅಂದ್ರ ನಾವು ಶಾದಿ ಬಿ ಕರ್ತಾವು ತುಮಕು ಶಾದಿ ಬಿ.
ಕಣ ಏಸ್ ಮಾಡಿರಿ?
ಅಯ್ಯೋ ಸಾಬಾ, ಅಲ್ಲ ಇಟ್ಟೆಲ್ಲಾ ನೀನ್ ಹೇಳಾಕ್ತಿ ಅಂದ ಬಳಕ ನಾ ಯಾಕೆ ಅಲ್ಲಿ ನೀ ಬಿದ್ದು ಸಾಯ್ತೀನಿ ಅನ್ನಕತ್ತಿ. ನಾವು ಅಲ್ಲೇ ಅನ್ನಂಗಿಲ್ಲೋ.
ಹಾಗಾದ್ರೆ ಏಕ ಗಾನ ಸುನೋ.
ಕಣ ಏಸ್ ಮಾಡಿರಿ?
ಬಾರೋ ಸರ್ದಾರ, ನನಗೋಸ್ಕರ
ಕಣ ಏಸ್ ಮಾಡಿರಿ?
ಹಾ ನೋಡಾಕ್ ಬಂದಿ, CC camera ಇಟ್ಟಿದ್ದೀನಿ ಬೇಡ.
ಕಣ ಏಸ್ ಮಾಡಿರಿ?
ಬಾ, ನನ್ನ ಸಂಬಂಧ ನೀ ಸಾಯಿದ್ ಬೇಡ, ಬಾ ಹೊಡಿ.
ಕಣ ಏಸ್ ಮಾಡಿರಿ?
ಇಲ್ಲ ನಾಕ
ಹೆಂಗದಿಯವ?
ಆರಾಮದೀನಪ್ಪ.
ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಮನ್ನೂರ ಹನುಮಪ್ಪನ ಬಾಳ ಮುಟ್ಟುತ್ತಾನ, ನಾನಿನ್ನ ಬಿಡುವುದಿಲ್ಲ.
ಹೌದಾ?
ಸಾಲಿಯ ತುಂಬ ಓಡಡಿ ಅನತಿದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಕಿ ಏನಂತ. ಹೌದಲ್ಲೇ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ನೀವು ಹುಚ್ಕೊಂಡೇನ್ರಿ ನೀವು?
ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಮುಟ್ಟುತ್ತಾನ ನಾನಿನ ಬಿಡುವುದಿಲ್ಲ. ತಾಳಿಯ ತುಂಬ ಓಡಡಿಯ ನದಿದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಗಿ ಏನಂತ. ಹೌದಲ್ಲೇ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲೇ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನಗಿನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಮುಟ್ಟುದನ ನಾನಿನ್ನ ಬಿಡುವುದಿಲ್ಲ. ಗೊಡಿಸಿನ ಮಲಗಿ ಗೋಟಕ ಪಾಸ ತಿರುಗಿಸು ನೆನಪಿಲ್ಲ. ಗೋಟಕ ಕರೆದ ಬೆಳಗವ ಗುಂಡ ತಿಂದಿದ್ದು ನೆನಪಿಲ್ಲ, ವಿನಾಯಕ ಪುತ್ರ ಜ್ಯೂಸು ರಸ ಕುಡಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ, ತಿನ್ನಿಸಿದನೆಲ್ಲ ಹುಣಸೆ ರಸ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊರಟಾಗ ಏನು ಗಗಬದ ಗಳಗಳ ತೀರ, ರಾತ್ರಿ ಬೆಳತನ ನಿನ್ನ ಚಿಂತಾಗ ಬರವಲ್ತು ನಿದ್ರಿ. ಹೇಳ ಹುಡುಗಿ ನನ್ನ ನಡುವ ನೀನಿದು ನಡೆದಿಲ್ಲ, ಹತ್ತೂರ ಹಣಮಪ್ಪನ ಯಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಬಾಳತರ ಬರಿಸರ ನಿನ್ನ ಹೆಸರು ಸುತ್ತದ ಗಾಡಿ ಒಪ್ಪಿಕೊಂಡಿ ಮದುವೆಯ ಬಾಡಿಗೆ, ನಿಂತರ ಬರಲೇ ನಿನ್ನ ಮದುವೆ ಗಾಡಿಯ ಮಡಿಗೆ, ಕಣ್ಣೀರು ಕಲಕಲ ನಿಂತರು ನಡಿಗೆ ನಿನ್ನ ಕನಕಾಡಿ, ಜೀವನದಾಗ ಎಳಬರದಂಗ ಆಗೋಯ್ತು ಜೀವ, ಕುಳದಲ್ಲಿ ಕುಂಡ ನೋಡಿ ಎದಿ ಬಡದಂಗ ಸತ್ತೈತೋ ಜೀವ. ಹೇಳ ಹುಡುಗಿ ನನ್ನ ನಡುವ ನೀನಿದು ನಡೆದಿಲ್ಲ, ಹತ್ತೂರ ಹಣಮಪ್ಪನ ಯಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಲಾ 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 ಲಾ.
ಲೇ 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 ಮಂಗ್ಯಾನ ಮಗಳ ಮಗಳ, ಏನು ನಡ್ಸಿದಿ ಗದ್ದಲ ಈ ಮಂಡ ಸಾಹಿಬನ ಜೋಡಿ ಅಂತೀನಿ.
ಅಲ್ಲ, ನಾವು ಒಂದು ಹುಡುಗಿಗೆ ರೀ ಯಜಮಾನ್ರೆ, ನೀವು ಕ್ಯಾ ಬೋಲ್ತಾವು? ನಾವು ಒಂದು ಹುಡುಗಿಗೆ ಸಾಡಿ ಉಡಿಸಿ ಹ್ಯಾಂಗ್ ಕಾಣ್ತೈತಂತ ನೋಡಕತ್ತಿದೇವು. ಅದಕ್ಕೆ ಕೇಳಕ್ ನೀ ಯಾವ ಮಂಗ್ಯಾನ ಮಗನ?
ಬಪ್ಪರ ಮಗನ, ಈಕಿದ ಪೂರಾ ಮಾಪ್ ತಗೊಂಡಿದಂದಂಗ ಆಯ್ತು ಈಗ.
ಅರೆ ಏ ಯಜಮಾನ, ಈ ಮಾಲಿಂದು ಬಾಯಿ ನಮಗ ಬಾಕಿ ಕೊಡೋದಿತ್ತು, ಅದು ಕೇಳಕ್ ಬಂದಿದಿ. ಅದು ಕೇಳಕ್ ನೀ ಯಾವ?
ಏ ಏ, ಏ, ಸಭಾ ತಡಿಯೋ, ಅವ್ ನಮ್ಮ ಪಪ್ಪ ಅದ, ನಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು.
ಈ ಬುಡ್ಡ ತುಮ್ದು ಪಪ್ಪ ಹಾಕ್ಯಾ ಅಂದ್ರೆ ನಮ್ದು ಮಾವ.
ಲೇ ಮಗನ, ನನಗ ಮಾಮ ಅಂತೀಯ? ಒಂದು ಗುಂಬಾರದು ಜಾಗಿ ಗುಮ್ಮದಂದ್ರ ಮಗನ. ಏ ನಿನ್ನ ಅವನ ಇಲ್ಲಿ ಜಾಗ ಖಾಲಿ ಮಾಡ್ತೀಯ ಇಲ್ಲ? ಮೊದಲ ಏನು ಬಾಬಾನ ಗಜ್ಜಿ ಬೇಕು?
ಏ ತಡಿಯೋ, ನಿನ್ನ ಅವನ ಬಚ್ಚಲ್ ಕೊನೆ ಹುಟ್ಟಿದ್ದ ಯಾಕೆ ಅವಸರ ಮಾಡ್ತಿ ಅಂತೀನಿ. ಯಪ್ಪ ಯಾರಂತ ತಿಳ್ಕೊಂಡಿಯೋ ಅಂತೀನಿ. ಮಾನ್ಯ ಮೊಸರು ಕೊಟ್ಟಿದ್ದ ಬಾಕಿನ ಅದನ್ನ ರೊಕ್ಕ ಕೇಳಕ್ ಹತ್ತಿದ್ದ.
ಅರೆ ಮಾಲು ಬಾಯ್, ನಮ್ದು ಪೈಸಾ they, ಮೈ ಜಾತಾ ಹೂಂ.
ನೋಡ್ದೆಪ್ಪ, ನಿನಗ ಹುಚ್ಚಿಡ್ಸಿದವು. ಹೋಗ್ಲಿ ಬಿಡು ಪಾಪ, ಯಾಕೆ ವಿಚಾರ ಮಾಡ್ತಿ ಅಂತೀನಿ. ಅಷ್ಟು ನಿನ್ನ ಮಗಳ ಸಮಸ್ಯೆ ಮಾಡಕತ್ತಿಯಲ್ಲ, ನಿನಗೆ ಅಷ್ಟು ತಿಳಿಯಂಗಿಲ್ಲನ? ಇಂಥ ಗಂಡಸರಿಗೆ ಹುಳಿ ಮೊಸರು ಮಾರಿ 3 ಎಕರೆ ಮಡ್ಡಿ ತಗೊಂಡಿನ ಗೊತ್ತಾತಿಲ್ಲೋ ನಿನ್ನ ಅವನ.
ಥೂ ನಿನ್ನ ಅವನ, ಆ ಮಡ್ಡಿ ತಗೊಂಡೆ ಎಷ್ಟು ಬೋರ್ ಹಾಕಿದ್ರು ನೀರು ಬೀಳುವಲ್ಲು. ಈಗ ನೋಡು, ಕಿಟ್ಟಾಗ್ಯದಲ್ಲಿ ಕಸ ಕಡ್ಡಿ.
ಹಂಗಂದ್ರ ನಾಳಿಂದ ಬಾ, ನಾವೇನು ಬರ್ತೇವೆ, ಮತ್ತೊಮ್ಮೆ ಭೇಟಿ ಆದ್ರೆ ಕೂಡ ಐತಿ. ಯಾಕೋ ನಿಮ್ಮ ಅಪ್ಪ ಜರ ಸ್ಟ್ರಾಂಗ್ ಕಾಣಿಸ್ತಾನೆ. ಟಾಟಾ.
ಬಾಯ್ ಬಾಯ್, See you.
ಟಾಟಾ.
ಈಗಾರ ಗೊತ್ತಾತಲ್ಲ ನಿನ್ನ ಅವನ. ಯಪ್ಪ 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 ರೀ, ಅವ್ ನೋಡ್ತಾನ ಒಪ್ಪ ರೀ. ಯಪ್ಪ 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 ರೀ, ಅವ್ ಮಾಡ್ತಾನ ಎತ್ತಾರಿ. ಇರಾಕ ಜಾಗಿಲ್ಲ.